ಜೂನ್ 21ರ ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಯುಕ್ತ ಕೊಡಗು ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿರುವ ಕಾರ್ಯಕ್ರಮಗಳ ಬಗ್ಗೆ ಕೊಡಗು ಜಿಲ್ಲೆಯ ಆಯುಷ್ ಅಧಿಕಾರಿಗಳಾದ ಡಾಕ್ಟರ್ ಜಿ ಶೈಲಜಾ ಅವರೊಂದಿಗಿನ ಸಂದರ್ಶನ.
ಆತ್ಮೀಯ ಕೇಳುಗರೆ, ಪ್ರತಿ ವರ್ಷ ಜೂನ್ 21 ನಾವು ವಿಶ್ವ ಯೋಗ ದಿನ ಅಂತ ಆಚರಿಸ್ತೀವಿ. ಕೊಡಗು ಜಿಲ್ಲೆಯಲ್ಲಿ ಈ ವಿಶ್ವ ಯೋಗ ದಿನದ ಆಚರಣೆ ಪ್ರಯುಕ್ತ ಏನೆಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎನ್ನುವಂಥ ವಿಚಾರವನ್ನು ನಾವು ಕೊಡಗು ಜಿಲ್ಲೆಯ ಆಯುಷ್ ಅಧಿಕಾರಿಗಳಾದಂಥ ಡಾಕ್ಟರ್ ಜಿ ಶೈಲಜಾ ಅವರಿಂದ ತಿಳಿದುಕೊಳ್ಳೋಣ. ನಮಸ್ಕಾರ ಡಾಕ್ಟರ್ ಶೈಲಜಾ ಅವರೇ.
ನಮಸ್ತೆ.
ಈಗ ಜೂನ್ 21 ವಿಶ್ವದಾದ್ಯಂತ ವಿಶ್ವ ಯೋಗ ದಿನ ಅಂತ ನಾವು ಆಚರಿಸ್ತೀವಿ. ಈ ವಿಶ್ವ ಯೋಗ ದಿನದ ಆಚರಣೆ ಹೇಗೆ ಪ್ರಾರಂಭವಾಯಿತು, ಇದರ ಹಿನ್ನೆಲೆ ಏನು ಅಂತ ಸ್ವಲ್ಪ ನಮ್ಮ ಕೇಳುಗರಿಗೆ ಪರಿಚಯ ಮಾಡಿಕೊಡ್ತೀರಾ?
2014ನೇ ಇಸ್ವಿಯಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ನಮ್ಮ ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿ ಅವರು ವಿಶ್ವಾದ್ಯಂತ ನಾವು ಯೋಗ ದಿನ ಆಚರಿಸಬೇಕು, 21ನೇ ತಾರೀಕು ಜೂನಲ್ಲಿ ನಾವು ಆಚರಿಸಬೇಕು ಅಂತ ಹೇಳಿ ಪ್ರಸ್ತಾಪ ಮಾಡಿದ್ರು. ಎಲ್ಲ ದೇಶಗಳು ಇದನ್ನ ಸಮಾನವಾಗಿ ಒಪ್ಪಿಕೊಂಡು ನಾವು ಪ್ರತಿ ವರ್ಷ ಜೂನ್ 21ನೇ ತಾರೀಕಿಗೆ ಇದನ್ನ ವಿಶ್ವ ಯೋಗ ದಿನ ಅಂತ ಹೇಳಿ ಆಚರಿಸ್ತಾ ಬರ್ತಾ ಇದ್ದೀವಿ. ಹಾಗೆ 2015ರಿಂದ ಜೂನ್ 21ನೇ ತಾರೀಕಿಂದ ನಾವು ಇದನ್ನ ಆಚರಿಸ್ತಾ ಬರ್ತಾ ಇದ್ದೀವಿ. ಇದೀಗ 11ನೇ ವರ್ಷ ನಾವು ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಹೇಳಿ ನಾವು ಆಚರಿಸ್ತಾ ಇದ್ದೇವೆ ಈ ವರ್ಷ.
ಇದು 11ನೇ ವರ್ಷದ ಯೋಗ ದಿನಾಚರಣೆ ಅಂತ ತಾವು ಹೇಳಿದ್ರಿ. ಈ ವರ್ಷದ ಏನು ವಿಶ್ವ ಯೋಗ ದಿನ ಇದೆಯಲ್ಲ, ಇದರ ಘೋಷವಾಕ್ಯ ಏನು ಅಂತೀರಿ?
ಒಂದು ಭೂಮಿ ಒಂದು ಆರೋಗ್ಯ, ಇದೇ ಈ ವರ್ಷದ ಧ್ಯೇಯವಾಕ್ಯ.
ಅಂದರೆ ಇದ್ರ ಅರ್ಥ ಏನು?
ಒಂದು ಭೂಮಿಯಲ್ಲಿ ಪ್ರತಿಯೊಬ್ಬರೂ ಆರೋಗ್ಯವಾಗಿ ಇರಬೇಕು, ಅದಕ್ಕೆ ಯೋಗ ಬಹುಮುಖ್ಯ ಅನ್ನೋದೇ ಇದರ ಧ್ಯೇಯ ಉದ್ದೇಶ.
ಇನ್ನು ಮುಖ್ಯವಾಗಿ ನಮ್ಮ ಕೇಳುಗರಿಗೆ ಯೋಗದ ಮಹತ್ವದ ಬಗ್ಗೆ ಪರಿಚಯ ಮಾಡಿಕೊಡ್ತೀರಾ?
ಯೋಗ ಅಂದ್ರೆ ಯುಜ್ಯತೆ ಅನೇನ ಇತಿ ಯೋಗಾಹ, ಅಂದ್ರೆ ಶರೀರ ಮತ್ತು ಮನಸ್ಸು ಒಗ್ಗೂಡಿಸೋದೇ ಯೋಗ. ಪ್ರತಿಯೊಬ್ಬರು ಈ ಯೋಗನ ಸರಿಯಾಗಿ ಒಂದು ಗುರುಗಳ ಮಾರ್ಗದರ್ಶನದಲ್ಲಿ ಪ್ರತಿಯೊಬ್ಬರು ಮಕ್ಕಳಾಗ್ಲಿ ಹಿರಿಯರಾಗ್ಲಿ ಪ್ರತಿಯೊಬ್ಬರು ಪ್ರತಿದಿನ ಇದರ ಮಾಡಿದ್ರಿಂದಾಗಿ ಶರೀರ ಮತ್ತು ಮನಸ್ಸು ಒಗ್ಗೂಡತ್ತೆ. ಅಂದ್ರೆ ಒಬ್ಬೊಬ್ಬರಿಗೆ ಮನಸ್ಸು ಎಲ್ಲೋ ಇರುತ್ತೆ, ಚಂಚಲ ಇರುತ್ತೆ, ಆ ಮನಸ್ಸಿಗೆ ಸರಿಯಾಗಿ ನಮ್ಮ ಶರೀರ ಇರೋದಿಲ್ಲ. ಅದನ್ನ ಸರಿಯಾಗಿ ಹಿತವಾಗಿ ತರ್ಲಿಕ್ಕೆ ಶರೀರ ಮತ್ತು ಮನಸ್ಸನ್ನ ಒಗ್ಗೂಡ್ಸಕ್ಕೋಸ್ಕರ ನಾವು ಪ್ರತಿಯೊಬ್ಬರು ಯೋಗ ಮಾಡಲೇಬೇಕು. ಅದರಿಂದಾಗಿ ಆರೋಗ್ಯ ಉತ್ತಮಗೊಳಿಸಕ್ಕೆ ಉಪಯೋಗವಾಗುತ್ತದೆ.
ಮುಖ್ಯವಾಗಿ ಯಾರ್ಯಾರು ಯೋಗ ಮಾಡಬಹುದು ಅಂತೀರಿ?
ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಪ್ರತಿಯೊಬ್ಬರು ಮಾಡ್ಬೋದು, ಆದ್ರೆ ಒಂದು ಯೋಗ ಗುರುವಿನ ಮೂಲಕ ನಾವು ಮಾಡಬೇಕು.
ಅಂದರೆ ಅದಕ್ಕೆ ವಯಸ್ಸಿನ ನಿರ್ಬಂಧ ಏನಿಲ್ಲ?
ಏನೂ ಇಲ್ಲ.
ಮಾಡ್ಬೋದು.
ಎಲ್ಲರೂ ಕೂಡ
ಆರೋಗ್ಯ ಕಾಪಾಡಕ್ಕೋಸ್ಕರ ನಾವು ಮಾಡಲೇಬೇಕು, ಮಾಡ್ಬೋದು, ಪ್ರತಿಯೊಬ್ಬರು ಕೂಡ
ಮಕ್ಕಳು ಮಾಡ್ಬೋದು, ಯುವಕರು ಮಾಡ್ಬೋದು,
ಮಾಡ್ಬೋದು, ವಯಸ್ಸಾದವರು ಕೂಡ ಮಾಡ್ಬೋದು. ಅದಕ್ಕೆ ಇಂಥ ಯೋಗ ಇಂಥವ್ರು ಮಾಡಬೇಕು ಅಂತ ಹೇಳೋದು, ಈ ವಯಸ್ಸಾದ ಮೇಲೆ ಕೆಲವರು ಕೆಲವು ಆಸನಗಳು ನಾನು ಮಾಡಲೇಬೇಕು ಅಂತ ಹೇಳಿ ಮಾಡೋಕ್ಕಾಗಲ್ಲ. ಅದಕ್ಕೆ ಅದನ್ನ ನೋಡಿಕೊಂಡು ಅದಕ್ಕೆ ಆ ಗುರು ಹೇಳ್ತಾರೆ, ಇಂಥದ್ದು ನೀನು ಮಾಡುವಾಗಿಲ್ಲ, ಬೆಂಡಿಂಗ್ ಎಕ್ಸಸೈಸ್ ಅಂದ್ರೆ ಬೆಂಡ್ ಮಾಡ್ಕೊಂಡು ನೀನು ಯೋಗ ಮಾಡಬಾರ್ದು ಅನ್ನೋದನ್ನ ಹೇಳಿಕೊಡ್ತಾರೆ. ಅಂಥದ್ದನ್ನ ಶ್ರಮಪಟ್ಟು ನಾವು ಮಾಡಬಾರ್ದು. ಅಂದ್ರೆ ಯೋಗ ಅಂತಂದ್ರೆ ಆ ಬ್ರೆತ್ ಕಂಟ್ರೋಲ್ ಅನ್ನೋದೇ ಯೋಗ. ಆ ಬ್ರೆತ್ ಕಂಟ್ರೋಲ್ ಇಲ್ಲ, ನಾವು ಒಟ್ಟಿನಲ್ಲಿ ಹಂಗೆ ಮಾಡ್ತೀವಿ ಅಂತಂದ್ರೆ ಅದು ಯೋಗ ಆಗೋದೇ ಇಲ್ಲ, ಅದು ಸಿಂಪಲ್ ಎಕ್ಸಸೈಸ್ ಆಗತ್ತೆ. ಸಿಂಪಲ್ ಎಕ್ಸಸೈಸ್ ಮಾಡೋದಲ್ಲ, ಬ್ರೆತ್ ಅನ್ನ ಕಂಟ್ರೋಲ್ ಇಟ್ಕೊಳ್ಳೋದು ಯೋಗ.
ಉಸಿರಾಟದ ಮೇಲೆ ನಿಯಂತ್ರಣ ಇರಬೇಕು, ಅದೇ ಒಂದು ಯೋಗ ಅಂತೀರಿ.
ನಿಯಂತ್ರಣ ಇರಲೇಬೇಕು, ಯೋಗ. ಹೌದು.
ಹಾಂ ಹಾಂ. ಇನ್ನು ಮುಖ್ಯವಾಗಿ ಜಗತ್ತಿನಾದ್ಯಂತ ಈ ವಿಶ್ವ ಯೋಗ ದಿನದ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಇನ್ನು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಈ ವಿಶ್ವ ಯೋಗ ದಿನದ ಆಚರಣೆಯ ಒಂದು ಹಿನ್ನೆಲೆಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಈಗಾಗಲೇ ಮಾಡಲಾಗಿದೆ, ಮುಂದೆ ಆ ವಿಶ್ವ ಯೋಗ ದಿನದಂದು ಏನೇನು ಕಾರ್ಯಕ್ರಮಗಳನ್ನು ಯೋಜನೆ ಮಾಡಲಾಗಿದೆ?
ಕೊಡಗಿನ ಆಯುಷ್ ಇಲಾಖೆಯಲ್ಲಿ ನಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅಂದ್ರೆ GAD ಅಂದ್ರೆ ಗೌರ್ಮೆಂಟ್ ಆಯುರ್ವೇದಿಕ್ ಡಿಸ್ಪೆನ್ಸರಿಗಳು ಮಡಿಕೇರಿ ತಾಲೂಕು, ವಿರಾಜಪೇಟೆ ತಾಲೂಕು ಮತ್ತೆ ಸೋಮವಾರಪೇಟೆ ತಾಲೂಕಲ್ಲಿ ಇದೆ. ಅದರಲ್ಲಿ ಮಡಿಕೇರಿ ತಾಲೂಕಲ್ಲಿ 4 ಕಡೆ ಇದೆ. ಅರಪಟ್ಟು, ಬಲ್ಲಮಾವಟ್ಟಿ, ಪಾರಾಣೆ ಮತ್ತು ಕರಿಕೆ, 4 ಕಡೆನೂ ನಾವು ಯೋಗ ಇನ್ಸ್ಟ್ರಕ್ಟರ್ಸ್ ಅಂತ ಹೇಳಿ ಇಬ್ಬರಿಬ್ಬರನ್ನ ತೆಕ್ಕೊಂಡಿದ್ದೇವೆ. ಅದೇ ತರ ವಿರಾಜ್ಪೇಟೆಯಲ್ಲಿ ಶ್ರೀಮಂಗಲದಲ್ಲಿ ಇದೆ, ಮತ್ತೆ ಸೋಮಾರ್ಪೇಟೆಯಲ್ಲಿ ಬೆಸೂರ್ ಮತ್ತೆ ತೊರೆನೂರ್, ಇಷ್ಟು ಕಡೆ ಇದೆ. ಅಂದ್ರೆ 7 ಕಡೆ ಆಯುಷ್ ಆರೋಗ್ಯ ಮಂದಿರ ಅಂತದಕ್ಕೆ ಹೆಸರಿಸಲಾಗಿದೆ. ಈಗಾಗಲೇ ಆಯುಷ್ ಆರೋಗ್ಯ ಮಂದಿರದಲ್ಲಿ ಇರುವಂತ ಯೋಗ ಇನ್ಸ್ಟ್ರಕ್ಟರ್ಸ್ ಅವರು ವೈ ಬ್ರೇಕ್ ಅಂತ ಹೇಳುವಂತ ಒಂದು ಯೋಗನ 15 ನಿಮಿಷದ ಯೋಗವನ್ನ ಅವರು ಪಂಚಾಯತ್ ಲೆವೆಲ್ ಅಲ್ಲಿ, ಬ್ಯಾಂಕ್ಗಳಲ್ಲಿ, ಆಮೇಲೆ KSRTC ಡಿಪೋದಲ್ಲಿ, ಆಮೇಲೆ ಪೊಲೀಸ್ ಸ್ಟೇಷನ್ ಅಲ್ಲಿ, ಶಾಲೆಗಳಲ್ಲಿ ಎಲ್ಲ ಹೋಗಿ ಈ ವೈ ಬ್ರೇಕ್ ಅನ್ನ ಹೇಳಿಕೊಟ್ಟು, ಅಂದ್ರೆ ಅದು ರಿಲ್ಯಾಕ್ಸೇಷನ್ ಮಾಡುವಂಥದ್ದು. ಅವರ ಕೆಲಸದಲ್ಲಿ ಅವರು ಫುಲ್ ಒತ್ತಡದಲ್ಲಿ ಇರ್ತಾರೆ, ಆ ಒತ್ತಡದಿಂದ ಹೊರಗೆ ಬರ್ಲಿಕ್ಕೋಸ್ಕರ 15 ನಿಮಿಷದ ವೈ ಬ್ರೇಕ್ ಅಂತ ಹೇಳುವಂತ ಯೋಗನ ಮಾಡಿಸ್ತಾ ಇದ್ದಾರೆ. ಈಗಾಗಲೇ ವಿರಾಜ್ಪೇಟೆಯಲ್ಲಿಯೂ LICಯಲ್ಲಿ, ಸ್ಟೇಟ್ ಬ್ಯಾಂಕ್ ಅಲ್ಲಿ ಎಲ್ಲಾ ಕಡೆ ಹೋಗಿ ಇದನ್ನ ಮಾಡಲಾಗಿದೆ. ಈಗ ಇನ್ನೂ ಮಾಡ್ತಾ ಇದ್ದಾರೆ. ಇನ್ನು ಮಡಿಕೇರಿಯಲ್ಲಿಯೂ ಕೂಡ ಕೋರ್ಟ್ ಅಲ್ಲಿ, KSRTC depot ಅಲ್ಲಿ ಎಲ್ಲಾ ಕಡೆ ಮಾಡ್ತಾ ಇದ್ದೀವಿ ನಾವು ಇದನ್ನ.
ಇದು ವೈ ಬ್ರೇಕ್ ಅಂತ.
ವೈ ಬ್ರೇಕ್ ಅಂತ 15 ನಿಮಿಷದ ಯೋಗ.
ಮತ್ತು ಯುವಕರಿಗೆ ಏನಾದರೂ ಇಲ್ಲಿ ಅವಕಾಶ ಇದೆಯಾ?
ಯುವಕರು ಕೂಡ ಇದನ್ನ ಮಾಡ್ಬೋದು. ಅಂದ್ರೆ ಅವರು ಕೆಲಸದ ಒತ್ತಡದಲ್ಲಿ ಇರ್ತಾರೆ, ಈಗ ಕಂಪ್ಯೂಟರ್ ನೋಡ್ತಾ ಇರ್ತಾರೆ, ಕೆಲಸ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಸೊ ಆ ಸ್ಟ್ರೆಸ್ ಅನ್ನ ಹೋಗಲಾಡ್ಸಕ್ಕೆ ಅವ್ರ 15 ನಿಮಿಷ ಪ್ರತಿದಿನ, ಇದು ಒಂದು ದಿನದ ಕಾರ್ಯಕ್ರಮ ಅಲ್ಲ, ಇದು ಒಂದ್ಸತಿ ನಾವು ಹೇಳಿಕೊಡ್ತೇವೆ, ಆಮೇಲೆ ಪ್ರತಿದಿನ ಅವ್ರ ಕೆಲಸದ ಮಧ್ಯ ಇದನ್ನ ಮಾಡ್ತಾ ಇದ್ರೆ ಅವರ ಸ್ಟ್ರೆಸ್ ಲೆವೆಲ್ ಅಷ್ಟಾದ್ರೂ ಕಮ್ಮಿ ಆಗ್ತದೆ, ರೋಗದಿಂದ ಅವ್ರು ಪಾರಾಗ್ಬೋದು. ಎಷ್ಟೋ ಜನ BP ಇಂದ ಸಫರ್ ಆಗ್ತಾ ಇದ್ದಾರೆ, ಮಧುಮೇಹ ಶುಗರ್ ಇಂದ ಬಳಲ್ತಾ ಇದ್ದಾರೆ. ಇದೆಲ್ಲ ಕಾರಣ ಏನು ಅಂದ್ರೆ ಸ್ಟ್ರೆಸ್ ಲೆವೆಲ್ ಇಂದಾಗಿ ಜಾಸ್ತಿ ಆಗ್ತಾ ಇರೋದು. ಆ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗ್ಬೇಕಂದ್ರೆ ನಾವು ಈ ರೀತಿ, ಅಂದ್ರೆ ನಮಗೆ ಟೈಮ್ ಇಲ್ಲ, ನಮ್ ಕೆಲಸದ ಒತ್ತಡ ಇದೆ, ನಮಗೆ ಕಾನ್ಸಂಟ್ರೇಷನ್ ಸಿಕ್ಕಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆ ವೈಬ್ರೇಕ್ ಆದ್ರೂ ಮಾಡಿ ಆ 15 ನಿಮಿಷ ಅವರಿಗೋಸ್ಕರ ಸಮಯನ ಮೀಸಲಿಡ್ಲೇಬೇಕು ಅಂತ ಹೇಳೋದಕ್ಕೆ ಆ ವೈಬ್ರೇಕ್ ಅಂತ ಹೇಳೋದನ್ನ
ವೈಬ್ರೇಕ್ ಅಂದರೆ ಕಚೇರಿಯಲ್ಲೇ ಮಾಡುವಂಥದ್ದು.
ಎಲ್ಲಿ ಬೇಕಾದ್ರೂ ಮಾಡ್ಬೋದು ಆ ವೈಬ್ರೇಕ್ ಅನ್ನ.
ಅಂದರೆ ಅವರ ಎಡಬಿಡದ ಒಂದು ದೈನಂದಿನ ಕಾರ್ಯಕ್ರಮಗಳ ಮಧ್ಯೆ ಇದನ್ನು ಮಾಡಬಹುದು ಅಂತ, ಒಂದು ವಿರಾಮವನ್ನು ತೆಗೆದುಕೊಂಡು ಯೋಗವನ್ನು ಮಾಡುವಂಥದ್ದು.
ಮಾಡಬೇಕು, ಮಾಡಲೇಬೇಕು. ಹೌದು ಹೌದು
ಇದು ಒಂದು ಆಯಿತು ವೈಬ್ರೇಕ್ ಅನ್ನೋದು.
ಹೌದು.
ಇದಲ್ಲದೆ ಇನ್ನೇನೇನು ಮಾಡ್ತಾ ಇದೆ?
ಇನ್ನು ಹಸಿರು ಯೋಗ, ಹರಿತ್ ಯೋಗ ಅಂತ ಹೇಳಿ, ಅಂದ್ರೆ ನಾವು 10ನೇ ತಾರೀಕಿಗೆ ನಾವು ಈ ಹಸಿರು ಯೋಗ ಹರಿತ್ ಯೋಗ ಅನ್ನುವ ಟೈಟಲ್ ಮೂಲಕ ನಾವು ಏನ್ ಮಾಡಿದ್ವಿ ಅಂದ್ರೆ, ಗಾಂಧಿ ಮಂಟಪದಿಂದ ನಮ್ಮ ಜೊತೆ ಸ್ಕೌಟ್ಸ್ ಅಂಡ್ ಗೈಡ್ಸ್, ಆಮೇಲೆ ಕಾಯಿಮ್ಸ್ನವರು, ಹಾಗೆ ಎಲ್ಲರೂ ಒಗ್ಗೂಡಿ ವಿದ್ಯಾರ್ಥಿಗಳು ಮತ್ತೆ ಬೇರೆ ಬೇರೆ ಯೋಗ ಸಂಸ್ಥೆಯಿಂದ ಬಂದವರು ಎಲ್ಲ ಸೇರಿ ನಾವು ಸ್ವಚ್ಛತಾ ಅಭಿಯಾನ ಅಂತ ಹೇಳಿ ಮಾಡಿ, ಸ್ವಚ್ಛತಾ ಕಾರ್ಯಕ್ರಮ ರಾಜಾ ಸೀಟ್ ಅಲ್ಲೆಲ್ಲ ಸ್ವಚ್ಛತೆ ಮಾಡಿ ನಾವು ಗಾಂಧಿ ಭವನದವರೆಗೆ ಹೋಗಿ ಗಾಂಧಿ ಭವನದಲ್ಲಿ ನಾವು ಸ್ವಲ್ಪ ಗಿಡಗಳನ್ನ ನೆಡುವ ಕಾರ್ಯಕ್ರಮ ಮಾಡಿದ್ವಿ.
ವಿದ್ಯಾರ್ಥಿಗಳು.
ಅಲ್ಲೇ ಒಂದು 15ರಿಂದ 20 ನಿಮಿಷ ಒಂದು ಯೋಗ ಚಟುವಟಿಕೆ ಮಾಡಿ ನಾವು ವಾಪಸ್ ಬಂದಿದ್ದೇವೆ. ಸೊ ಇದಕ್ಕೆ ಹಸಿರು ಯೋಗ ಹರಿತ್ ಯೋಗ ಅಂದ್ರೆ ನಮ್ಮ ಪರಿಸರನ ಸ್ವಚ್ಛವಾಗಿ ಇಡಬೇಕು ಅನ್ನೋದರ ಉದ್ದೇಶದಿಂದ ಈ ಒಂದು ಹಸಿರು ಯೋಗ ಹರಿತ್ ಯೋಗ ಅಂತ ನಾಮಕರಣ ಮಾಡಿದ್ದಾರೆ.
ಇದು ಜೂನ್ ತಿಂಗಳ 10ನೇ ತಾರೀಕು ನಡೀತು.
ನಡೀತು.
ಸರಿ, ಇದೊಂದಾಯಿತು. ಇನ್ನು ಇದಲ್ದಲೆ ಇನ್ನೇನು
ಇದಲ್ಲದೆ ಯೋಗ ಅನ್ಪ್ಲಗ್ಡ್ ಅಂತ, ಇದು ಸಾರ್ವಜನಿಕರಿಗೆ ಎಲ್ಲ ಉಪಯೋಗ ಆಗುವ ಹಾಗೆ ಯಾರಿಗೆಲ್ಲ ಯೋಗದ ಮೇಲೆ ಆಸಕ್ತಿ ಇದೆಯೋ ಅವರು ಎಲ್ಲ ರೀಲ್ಸ್ ಮೂಲಕ ಅಥವಾ ಜಿಂಗಲ್ಸ್ ಮೂಲಕ ನಾವು ಒಂದು ಲಿಂಕ್ ಕೊಡ್ತೀವಿ.
ಆಸಕ್ತಿ ಇದೆ?
ಆ ಲಿಂಕಿಗೆ ಅದನ್ನ ಅಪ್ಲೋಡ್ ಮಾಡಿ ಕಳಿಸಿದ್ರೆ ಅವರಿಗೆ ಯಾವುದು ಬೆಸ್ಟ್ ರೀಲ್ಸ್ ಬೆಸ್ಟ್ ಜಿಂಗಲ್ಸ್ ಇದೆಯೋ ಅದಕ್ಕೆ ಪ್ರೈಸ್ ಕೂಡ ಕೊಡಲಾಗುತ್ತದೆ ಇದಕ್ಕೆ. ಸೊ ಇದಕ್ಕೆ ಯೋಗ ಅನ್ಪ್ಲಗ್ಡ್ ಅಂತ ಹೇಳಿ ಅದಕ್ಕೆ ನಾಮಕರಣ ಮಾಡಿದ್ದೇವೆ.
ಇದೊಂದು ಕಾರ್ಯಕ್ರಮ ಆಯಿತು.
ಇದು ಎಲ್ಲ NGOs ಮತ್ತೆ ಎಲ್ಲೆಲ್ಲ ಯೋಗ ತುಂಬಾ ಆಸಕ್ತರಿರ್ತಾರೆ ಅವರೆಲ್ಲವೂ ಕೂಡ ಇದನ್ನ ಉಪಯೋಗ ಪಡ್ಕೋಬಹುದು ಅಂತ.
ಇದೊಂದು ಆಯಿತು. ಇದಲ್ದಲೆ ಇನ್ನೇನು ಇದೆ?
ಇನ್ನು ನೆಕ್ಸ್ಟ್ ಯೋಗ ಸಂಗಮ ಅಂತ, ಅದು ನಾವು 21ನೇ ತಾರೀಕಿಗೆ 6:45 ಗಂಟೆಗೆ ಗೌಡ ಸಮಾಜದಲ್ಲಿ ಸೇರಿ 7 ಗಂಟೆಗೆ ಯೋಗ ಕಾರ್ಯಕ್ರಮ ಶುರುವಾಗ್ತದೆ. ಅಂದ್ರೆ
ಅಂದರೆ ಇದು ಬೆಳಗ್ಗೆ 6:45 ಗಂಟೆಗೆ.
6:45, ಬೆಳಿಗ್ಗೆ 6:45ಕ್ಕೆ ಎಲ್ಲರೂ ಅಸೆಂಬಲ್ ಆಗೋದು. 7 ಗಂಟೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. 7ರಿಂದ 7:45ರವರೆಗೆ ನಾವು ಯೋಗ ಪ್ರದರ್ಶನ ಮಾಡ್ತೀವಿ. 7:45ರಿಂದ 8 ಗಂಟೆವರೆಗೆ ಒಂದು ಸಭಾ ಕಾರ್ಯಕ್ರಮ ಇರುತ್ತೆ. ಹಾಗೆ ಎಲ್ಲರೂ ಸೇರಿ ಯೋಗ ಮಾಡುವುದು ಆ ದಿನ.
ಮಾಡುವುದು.
ಅವರು ಎಲ್ಲರೂ ಪಾಲ್ಗೊಳ್ಬೇಕು.
ಪಾಲ್ಗೊಳ್ಬೇಕು. ಯೋಗ ಮ್ಯಾಟ್ ತಕೊಂಡು ಬಂದು ಎಲ್ಲರೂ ಯೋಗ ಮಾಡುವಂಥದ್ದು ಯೋಗ ಸಂಗಮ ಅಂತ.
ಅವತ್ತಿನ ದಿನ.
ಹೌದು, 7ರಿಂದ 7:45, ಮುಕ್ಕಾಲು ಗಂಟೆ ನಾವು ಯೋಗ ಮಾಡಿಸ್ತೇವೆ.
ಹ್ಞೂ ಹ್ಞೂ ಅಂದರೆ ಇದು ಮಡಿಕೇರಿನಲ್ಲಿ ಮಾತ್ರನೋ ಅಥವಾ ಎಲ್ಲ ತಾಲೂಕು ಕೇಂದ್ರದಲ್ಲೂ ನಡೆಯುತ್ತೆ?
ಇದಿಷ್ಟು. ಇದು ಮಡಿಕೇರಿಯಲ್ಲಿ ಈ ರೀತಿ ಯೋಗ ಸಂಗಮ ಅಂತ ಹೇಳಿ ನಾವು ಇಲ್ಲಿ ಮಾಡ್ತೀವಿ.
ಇದು ಪ್ರಮುಖವಾದ ಕಾರ್ಯಕ್ರಮ ಜಿಲ್ಲಾ ಮಟ್ಟದ್ದು.
ಹೌದು.
ಹ್ಞೂ
ಮತ್ತೆ ಪ್ರತಿ ನಮ್ಮ ಆಯುಷ್ ಆರೋಗ್ಯ ಮಂದಿರದಲ್ಲಿಯೂ ಕೂಡ ಈ ಕಾರ್ಯಕ್ರಮ ಮಾಡಲೇಬೇಕು. ಜನ ಸೇರಿ ನಾವು ಈ ಕಾರ್ಯಕ್ರಮ ಮಾಡಲೇಬೇಕು, ಮತ್ತೆ ಅದನ್ನು ಈ ಲಿಂಕಿಗೆ ಅಪ್ಲೋಡ್ ಮಾಡಲೇಬೇಕು ನಾವು.
ಹ್ಞೂ
ಹಾಗೆ ಹೇಗೆ ಅಂದರೆ ಅಟ್ಲೀಸ್ಟ್ 1 ಲಕ್ಷ ಕಡೆ ನಾವು ಯೋಗ ಮಾಡಬೇಕು ಅನ್ನೋದು ಇದರ ಮುಖ್ಯ ಉದ್ದೇಶವಾಗಿದೆ ಇಡೀ ದೇಶದಲ್ಲಿ.
ಹ್ಞೂ ಅಂದರೆ ಇಡೀ ದೇಶದಲ್ಲಿ ಅದೊಂದು ಗುರಿ ಇದೆ.
ಹೌದು ಹೌದು ಹೌದು
ಇನ್ನು ಮುಖ್ಯವಾಗಿ ಯೋಗ ಅನ್ನೋದು ಕೇವಲ ವಿಶ್ವ ಯೋಗ ದಿನಕ್ಕೆ ಸೀಮಿತ ಆಗಬಾರ್ದು.
ಹೌದು.
ಈ ಆಯುಷ್ ಇಲಾಖೆ ಯೋಗ ಕಲಿಸೋದಕ್ಕೆ, ಜನಪ್ರಿಯ ಮಾಡೋದಕ್ಕೆ ಏನಾದರೂ ಯೋಜನೆ ರೂಪಿಸಿದೆಯಾ, ಕಾರ್ಯಕ್ರಮ ಹಮ್ಮಿಕೊಂಡಿದೆಯಾ?
ಸರ್ಕಾರದ ವತಿಯಿಂದ ನಾವು 7 ಕಡೆ ಆಯುಷ್ ಆರೋಗ್ಯ ಮಂದಿರದಲ್ಲಿ ಯೋಗ ಕಲಿಸೋದಕ್ಕೆ ಎಲ್ಲ ಮಾಡ್ತಾ ಇದ್ದೀವಿ. ಇನ್ನು ಅದು ನಮ್ಮ ಈ ಪ್ರದೇಶಕ್ಕೆ ಬಂದಿಲ್ಲ, ಇನ್ನೂ ಕೂಡ ಡಿಸ್ಟ್ರಿಕ್ಟ್ ವೈಸ್ ಬಂದಿಲ್ಲ ಇನ್ನೂ ಕೂಡ. ಅದು ಮೇ ಬಿ ಇನ್ನು ಫ್ಯೂಚರ್ ಡೇಸಲ್ಲಿ ಅದು ಬರ್ಬೋದು ಅಂತ ಅನ್ಕೊಂಡಿದ್ದೇನೆ.
ಈಗ ಒಂದು ಆಸಕ್ತ ಗುಂಪುಗಳಿರ್ತವೆ, ನಿಮ್ಮ ಇಲಾಖೆಗೆ ಅವ್ರು ಸಂಪರ್ಕಿಸಿದ್ರೆ ನಮಗೆ ಬಂದು ಯೋಗ ಹೇಳ್ಕೊಡ್ರಿ ಅಂದರೆ ನಿಮ್ಮಲ್ಲಿ ಅದಕ್ಕೆಲ್ಲ ವ್ಯವಸ್ಥೆ ಇದೆಯಾ?
ಮಾಡುವ ವ್ಯವಸ್ಥೆ ಇದೆ.
ಹ್ಞೂ
ನಮ್ಮಲ್ಲೇ ನೇಚುರೋಪತಿ ಮತ್ತು ಯೋಗದ ವೈದ್ಯಾಧಿಕಾರಿಯೂ ಇದ್ದಾರೆ. ಹಾಗಾಗಿ ನಾವು ಅವರ ಗೈಡೆನ್ಸಲ್ಲಿ ನಾವು ಖಂಡಿತ ಇದನ್ನು ಮುಂದೆ ಮಾಡ್ತೀವಿ ಖಂಡಿತ.
ಹ್ಞೂ ಬೋಧನೆ ಮಾಡಬಹುದು ಅಂತೀರ?
ಆದರೆ ಇದು ಸರ್ಕಾರಕ್ಕೆ ಪ್ರಸ್ತಾವನೆ ಆಗಿ ಅಲ್ಲಿಂದಾನೇ ಬಂದಾಗಬೇಕು.
ಹಾಂ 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 ಹ್ಞೂ. ಮತ್ತು ಈ ಒಂದು ವಿಶ್ವ ಯೋಗದ ದಿನದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ, ಸಾರ್ವಜನಿಕರಿಗೆ?
ಪ್ರತಿಯೊಬ್ಬರು ಪ್ರತಿನಿತ್ಯ ಯೋಗ ಮಾಡಲೇಬೇಕು.
ಹ್ಞೂ
ಯೋಗದಿಂದ ನಮ್ಮ ಶರೀರ, ನಮ್ಮ ಮನಸ್ಸು ಸದೃಢವಾಗಿರುತ್ತೆ. ನಮ್ಮ ದಿನಚರಿಯನ್ನ ಕರೆಕ್ಟಾಗಿ ರೂಪಿಸ್ಕೊಳ್ಳಲು, ಆರೋಗ್ಯವಾಗಿರಲು ಪ್ರತಿಯೊಬ್ಬರು ಪ್ರತಿ ಮನೆಯಲ್ಲಿಯೂ ಯೋಗ ಮಾಡಿ ಕಲ್ತು, ಒಂದು ಒಳ್ಳೆ ಗುರು ಹತ್ರ ಕಲ್ತು ಯೋಗ ಮಾಡಿ.
ಈಗ ಸಾಧಾರಣವಾಗಿ ವಿಶ್ವಸಂಸ್ಥೆಯವರು ನಡಿಗೆಯನ್ನು ಒಂದು ಸಾರ್ವತ್ರಿಕ ವ್ಯಾಯಾಮ ಅಂತ ಇವತ್ತು ಪರಿಗಣಿಸಿದ್ದಾರೆ. ವಾಕಿಂಗ್ ಅಂತ ಹೇಳ್ತೀವಿ, walking is king of all ಅಂತಂದು. ಅದಕ್ಕೆ ಪರ್ಯಾಯ ಆಗ್ಬೋದಾ ಯೋಗ?
ಖಂಡಿತ ಆಗ್ತದೆ. ಯಾಕೆಂದ್ರೆ ಕೆಲವು ಸತಿ ಈಗ ನಡಿಯಕ್ಕಾಗೋದಿಲ್ಲ. ಈಗ ಕೊಡಗು ಅಂತ ಜಾಗದಲ್ಲಿ ಈಗ ಬೆಳಿಗ್ಗೆ ಮಳೆ ಜೋರಿದ್ದಾಗ ಎಲ್ಲ ನಡೀಲಿಕ್ಕಾಗೋದಿಲ್ಲ. ಕೆಲವರಿಗೆ ಮಂಡಿ ನೋವು ಅಂತ ಹೇಳಿ ನಡಿಯಕ್ಕಾಗೋದಿಲ್ಲ. ಆಗ ಕೂತಲ್ಲಿಗೆ ಈಗ ವೈಬ್ರೇಕ್ ಅಂತದ್ದು, ಪ್ರಾಣಾಯಾಮ ಅಂತದ್ದು ಮಾಡಿ ಅವರ ಆರೋಗ್ಯನ ಸುಧಾರಿಸ್ಕೋಬಹುದು. ನನಗೆ ನಡಿಯಕ್ಕಾಗಲ್ಲ, ಓಡಾಡಕ್ಕಾಗ್ತಾ ಇಲ್ಲ ಅಂತ ಹೇಳುವ ಫೀಲೇ ಬೇಡ. ಅವ್ರಿಗೆ ಮನೇಲೇ ಕುತ್ಕೊಂಡು ಯೋಗ ಮಾಡಿ ಅವರ ಆರೋಗ್ಯನ ಅವ್ರು ಸುಧಾರಿಸ್ಕೋಬಹುದು.
ಅಂದರೆ ಪ್ರಾಣಾಯಾಮವನ್ನು ಯೋಗ ಅಂತ ಪರಿಗಣಿಸಲಾಗತ್ತಾ?
ಖಂಡಿತ ಪ್ರಾಣಾಯಾಮ ಯೋಗನೇ.
ಹ್ಞೂ
ನಮ್ಮಲ್ಲಿ ಅಷ್ಟಾಂಗ ಯೋಗ, ಪತಂಜಲಿ ಅವರ ಪ್ರಕಾರ ಅಷ್ಟಾಂಗ ಯೋಗ ಇದೆ. ಆ ಅಷ್ಟಾಂಗ ಯೋಗದಲ್ಲಿ ಪ್ರಾಣಾಯಾಮ ಕೂಡ
ಅನುಸರಿಸ್ಬೋದು ಎಲ್ಲ ಸುಲಭವಾಗಿ.
ಹೌದು, ಖಂಡಿತ ಇದೆ.
ಅದನ್ನು ಕೂಡ ಕಲಿಸೋದಕ್ಕೆ ವ್ಯವಸ್ಥೆ ಇದೆಯಾ? ಯಾಕಂದರೆ ಅದು ಕೂಡ ವೈಜ್ಞಾನಿಕವಾಗಿ ಮಾಡಬೇಕು ಅಂತಾರೆ, ಕಲ್ತು ಮಾಡಬೇಕು ಅಂತ.
ಹೌದು, ಖಂಡಿತ ಕಲ್ತು ಮಾಡಬೇಕು.
ಯಾಕೆಂದರೆ
ಅಂದರೆ ಬ್ರೆತ್ತನ್ನು ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದನ್ನು ಕಲಿಯದೆ ಇನ್ಹಲೇಷನ್ ಎಕ್ಸಲೇಷನ್ ಸರಿಯಾಗಿ ಮಾಡದೆ ಒಟ್ರಾಸಿ ಮಾಡಿದ್ರೆ ಬೇರೆ ಅಡ್ಡ ಪರಿಣಾಮ ಜಾಸ್ತಿ ಆಗ್ತದೆ.
ಹ್ಞೂ ಅಡ್ಡ ಪರಿಣಾಮ ಉಂಟಾಗ.
ಹಾಗೆ ಮಾಡೋದೀಗ ಯೂಟ್ಯೂಬ್ ನೋಡಿಕೊಂಡು ಅಥವಾ TV ನೋಡಿಕೊಂಡು ಕಲಿಯೋರು ತುಂಬ ಜನ ಇದ್ದಾರೆ.
ಹಾಂ. ಹ್ಮ್.
ನಾವು ಯೋಗ ಮಾಡ್ತಾ ಇದ್ದೀವಿ ಮೇಡಮ್, ಹೇಗೆ ಯೋಗ ಮಾಡ್ತಿದ್ದೀರಾ? ನಾವು ಯೂಟ್ಯೂಬ್ ಮೂಲಕ, ಆ ಲಿಂಕ್ ಮೂಲಕ ನಾವು ಮಾಡ್ತಾ ಇದ್ದೀವಿ. ಖಂಡಿತ ಮಾಡಬೇಡಿ.
ಹ್ಮ್.
ಒಂದು ಒಳ್ಳೆ ಗುರು ಇಟ್ಕೊಂಡು ಆ ಗುರು ಮೂಲಕನೇ ಮಾಡಿ, ಯೋಗ ಸರಿಯಾಗಿ ಮಾಡಿ, ಆರೋಗ್ಯನ ಸುಧಾರಿಸ್ಕೊಳ್ಳಿ ಅನ್ನೋದೇ ಮುಖ್ಯ ಉದ್ದೇಶ.
ಹಾಂ. ಹ್ಮ್. ತುಂಬ ಸಂತೋಷ ಡಾಕ್ಟರ್ ಶೈಲಜಾ ಅವರೇ, ತಾವಿದುವರೆಗೂ ಈ ವಿಶ್ವ ಯೋಗ ದಿನದ ಒಂದು ಸಂದರ್ಭದಲ್ಲಿ ಈ ಕೊಡಗು ಜಿಲ್ಲೆಯಲ್ಲಿ ಏನೆಲ್ಲ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಕೇಳುಗರಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ಶ್ರೋತೃಗಳೇ, ಇದುವರೆಗೆ ಜೂನ್ 21ರ ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಯುಕ್ತ ಕೊಡಗು ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿರುವ ಕಾರ್ಯಕ್ರಮಗಳ ಬಗ್ಗೆ ಕೊಡಗು ಜಿಲ್ಲೆಯ ಆಯುಷ್ ಅಧಿಕಾರಿಗಳಾದ ಡಾಕ್ಟರ್ ಜಿ ಶೈಲಜಾ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.